Hi, welcome to my channel Thread and Needle. So ಈ ವಿಡಿಯೋದಲ್ಲಿ ನಿಮಗೆ ಸಿಂಪಲ್ ಆಗಿದೆ, ಹಾಗೆ ರಿಚ್ ಲುಕ್ ಕಾಣಿಸ ಗ್ರ್ಯಾಂಡಾಗಿ ಕಾಣಿಸುತ್ತೆ ನಿಮಗೆ ವಿತೌಟ್ ಕುಚ್ಚು. ಆ ಥರ ಡಿಸೈನ್ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿದೆ. ಪರ್ಸ್ನಲಾಗಿ ನನ್ನ ಸೀರೆಗೆ ಟ್ರೈ ಮಾಡಿದ್ದು ನಾನು. ಅರ್ಜೆಂಟಾಗಿ ಯಾವುದೋ ಒಂದು ಫಂಕ್ಷನ್ಗೆ ಹೋಗಬೇಕಾಗಿತ್ತು. ಸೊ ಅದಕ್ಕೆ ಟ್ರೈ ಮಾಡೋಣ ಅಂತೇಳಿ ಸೊ ಈ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡೆ. ತುಂಬ ಬೇಗನೆ ಫಿನಿಶ್ ಆಯಿತು. ಸೊ ನೋಡಿ, ಇದು ಅದು ಸಿಂಗಲ್ ಸ್ಟೆಪ್ ಆಗಿರುತ್ತೆ. ಸೊ ನೋಡಿ, ಇದು ಈ ಥರ ನಾನು ಮೆಟೀರಿಯಲ್ಸ್ನ ಯೂಸ್ ಮಾಡಿದ್ದೀನಿ. ಹ್ಯಾಂಗಿಂಗ್ ಬೀಡ್ಸ್ ಯೂಸ್ ಮಾಡಿಕೊಂಡು ನಾನು ಡಿಸೈನ್ನ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೀವು ಟ್ರೈ ಮಾಡಿ ಅದನ್ನು, ಓಕೆನಾ? ಈ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೆಟೀರಿಯಲ್ಸ್ ಎಲ್ಲ ನಾನು ಕವಿತಾ ಎಂಟರ್ಪ್ರೈಸಸ್ ಅಂತ ಆನ್ಲೈನ್ ಇದರಲ್ಲಿ ತೊಗೊತಾ ಇದ್ದೀನಿ. ನಿಮಗೂ ಏನಾದರೂ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಅವ್ರ ವಾಟ್ಸಪ್ ನಂಬರು ಇರುತ್ತೆ, ಚೆಕ್ ಮಾಡ್ಬೋದು. ತುಂಬ ರೀಸನಬಲ್ ರೇಟು ಇರುತ್ತೆ, ಹಾಗೆ ಡಿಸ್ಕೌಂಟು ಕೊಡ್ತಾರೆ ನಿಮಗೆ, ಚೆಕ್ ಮಾಡ್ಬೋದು ಅಲ್ಲಿ, ಓಕೆನಾ? ಆರೆಳೆ ದಾರ ನಾನು ತೊಗೊಳ್ತಾ ಇದ್ದೀನಿ, ಓಕೆನಾ? ಈ ಡಿಸೈನ್ಗೆ ಆರೆಳೆ ದಾರ ಬೇಕಾಗುತ್ತೆ. ಹಾಗೆ ಈ ಥರ ನಾನು ಹ್ಯಾಂಗಿಂಗ್ ಬೀಡ್ಸ್ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಶುರು ಮಾಡೋಕ್ಕಿಂತ ಮುಂಚೆ ನೋಡಿ, ಈ ರೀತಿ ಆರೆಳೆ ದಾರ ತೊಗೊಂಡಿದ್ದೀನಿ. ಇನ್ ಕೇಸ್ ಏನಾದರೂ ಬಿಗಿನರ್ಸ್ಗೆ ಕಷ್ಟ ಆಗ್ತಾಯಿದೆ, ಆರೆಳೆ ದಾರ ಯಾವ ರೀತಿ ಸುತ್ಕೋಬೇಕಂತ ಗೊತ್ತಾಗ್ತಾಯಿಲ್ಲ ಅಂದರೆ ಅದನ್ನು ಅದಕ್ಕೂ ಸಹ ನಾನು ವೀಡಿಯೋ ಮಾಡಿದ್ದೀನಿ. ಅದು ಎಂಡ್ ಸ್ಕ್ರೀನಲ್ಲಿ ನಿಮಗೆ ಶೇರ್ ಮಾಡ್ತಾ ಇರ್ತೀನಿ, ಶೇರ್ ಮಾಡ್ತೀನಿ, ನೀವು ಚೆಕ್ ಮಾಡ್ಬೋದು. ಅಥವಾ ನಿಮಗೆ ಬಿಗಿನರ್ಸ್ಗೆ ಕಷ್ಟ ಆಗ್ತಾಯಿದೆ ಅಂದರೆ ನಿಮಗೆ ಕೋನ್ ಥ್ರೆಡ್ ಅಂತ ಸಿಗುತ್ತೆ. ಆಗಲೇ ಹೇಳಿದ್ನಲ್ವ ಕವಿತಾ ಎಂಟರ್ಪ್ರೈಸಸ್ ಅಂತ, ಅಲ್ಲಿ ನೀವು ಚೆಕ್ ಮಾಡ್ಬೋದು. ಆ ಥರ ಥ್ರೆಡ್ ಸಿಗುತ್ತೆ, ಸಿಂಗಲ್ ಥ್ರೆಡ್ ಇರುತ್ತೆ. ಸೊ ಬಿಗಿನರ್ಸ್ ಬಿಗಿನರ್ಸ್ಗೆ ಎಸ್ಪೆಷಲಿ ನಿಮಗೆ ತುಂಬಾ ಈಸಿ ಆಗುತ್ತೆ, ಟ್ರೈ ಮಾಡ್ಬೋದು. ಸೊ ಇಲ್ಲ ನಾವು ಆರೆಳೆ ದಾರ ಸುತ್ಕೋಬೇಕು ಅಂದರೆ ಎಸ್, ಅದರದ್ದು ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಹಾಗೆ ನಿಮಗೆ ಎಂಡ್ ಸ್ಕ್ರೀನಲ್ಲೂ ಅದರದ್ದು ವೀಡಿಯೋ ಇದೆ, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದು ನಿಮಗೆ ಅಲ್ಲಿ ಶೇರ್ ಮಾಡ್ತೀನಿ, ಚೆಕ್ ಮಾಡ್ಬೋದು, ಓಕೆನಾ? ಸೊ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿ ವಿಸಿಟ್ ಮಾಡಿದ್ದೀರೋ ಸೊ ಖಂಡಿತ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಆದಷ್ಟು ಶೇರ್ ಮಾಡಿ. ಸುಮಾರು ವೀಡಿಯೋಸ್ನ ಶೇರ್ ಮಾಡಿದ್ದೀನಿ, ಸುಮಾರು ಡಿಸೈನ್ಸ್ನ ಅಪ್ಲೋಡ್ ಮಾಡಿದ್ದೀನಿ. ಯಾವ ರೀತಿ ಬೇಕೋ ಆ ರೀತಿ ನೀವು ಡಿಸೈನ್ಸ್ನ ನೋಡಿಕೊಂಡು ನೀವು ಟ್ರೈ ಮಾಡಿ. ವೀಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, because ತುಂಬ ಸಿಂಪಲಾಗಿದೆ, ಹಾಗೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ವಿತಿನ್ ಒನ್ ಅವರಲ್ಲೇ ಮುಗಿ ಮುಗ್ದೋಗುತ್ತೆ. ಹಾಗೆ ಇನ್ನೊಂದು ಸಿಂಗಲ್ ಸ್ಟೆಪ್ಪಲ್ಲೇ ಇದು ಡಿಸೈನು ಬೇಗ ಮುಗಿಯುತ್ತೆ, ಓಕೆನಾ? ಸಿಂಗಲ್ ಸ್ಟೆಪ್ ಆಗಿರುತ್ತೆ, ಅದಕ್ಕೋಸ್ಕರ ಬೇಗ ಮುಗಿಯುತ್ತೆ. ಸೊ ಓನ್ಲಿ ಡಬಲ್ ಕ್ರೋಶೆ ಮತ್ತು ಪೀಕೋಟ್ ಸ್ಟಿಚ್ ಯೂಸ್ ಮಾಡಿಕೊಂಡು ಮಾಡಿರೋಂಥ ಈ ಡಿಸೈನ್ ಇದು. ಯೂಶಲಿ ನಾನು eight number crochet needle use ಮಾಡ್ತೀನಿ. ಹಾಗೆ ಆರೆಳೆ ದಾರ ತೊಗೊಂಡಿದ್ದೀನಿ. ಫಸ್ಟ್ ಏನು ಮಾಡಬೇಕು, ಈ ಥರ ಲಾಕ್ ಮಾಡ್ಕೊಬೇಕಾಗುತ್ತೆ. ಸೊ ನೋಡ್ಬೋದು, ಈ ಥರ ಲಾಕ್ ಮಾಡ್ಕೋಬೇಕು, ಓಕೆನಾ? ಸೊ ಲಾಕ್ ಮಾಡಾದಮೇಲೆ ಸೊ ಏನು ಮಾಡಬೇಕು ಅಂದರೆ, ಫಸ್ಟಿಗೆ ನಿಮಗೆ ಸ್ಟಾರ್ಟ್ ಮಾಡಬೇಕಂದ್ರೆ ಈ ಡಿಸೈನ್ಗೆ ಫಸ್ಟು ಟೂ ಚೈನ್ಸ್ ಹಾಕ್ಕೊಬೇಕು ಕಂಪಲ್ಸರಿ, ಓಕೆ? ಈ ಡಿಸೈನ್ಗೆ ನಿಮಗೆ ಕಂಪಲ್ಸರಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಟೂ ಚೈನ್ಸ್ ಹಾಕ್ಕೊಬೇಕು. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಇಮ್ಮಿಡಿಯೇಟ್ ಡಬಲ್ ಕ್ರೋಶೆ ಮಾಡ್ಕೊಬೇಕಾಗುತ್ತೆ. ತುಂಬ ಹತ್ರನೂ ಬೇಡ, ತುಂಬ ದೂರ ಬೇಡ, ಸ್ವಲ್ಪ ನೋಡ್ಕೊಳ್ಳಿ ಡಿಸ್ಟೆನ್ಸು.
ಸ್ವಲ್ಪ ಗ್ಯಾಪ್ ಇದ್ದರೆ ಆಯಿತು, ಒಂದು ಪಾಯಿಂಟಷ್ಟು ಗ್ಯಾಪ್ ಇಟ್ಕೊಂಡು ನೀವು ಈ ಥರ ಡಬಲ್ ಕ್ರೋಶೆನ ಮಾಡ್ಕೊಬೇಕಾಗುತ್ತೆ. ಸೊ ಈಗ ನೋಡ್ಕೊಳ್ಳಿ ಕೇರ್ಫುಲ್ಲಾಗಿ, ಡಬಲ್ ಕ್ರೋಶೆ ಆದಮೇಲೆ ನಿಮಗೆ ಸೊ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಓಕೆನಾ. ಸೊ ಡಬಲ್ ಕ್ರೋಶೆ ಆದಮೇಲೆ ಕಾಣಿಸ್ತಾ ಇದೆ ಅಲ್ವಾ, ಡಬಲ್ ಕ್ರೋಶೆ ಆದಮೇಲೆ ಇವಾಗ ನೋಡಿ one two so yes three three chain ಹಾಕ್ಕೊತಾ ಇದ್ದೀನಿ. ತ್ರೀ ಚೈನ್ ಹಾಕ್ಕೊಂಡಾದಮೇಲೆ ಇಮಿಡಿಯೇಟ್ ನಿಮಗೆ ಡಬಲ್ ಕ್ರೋಶೆ ಮಾಡಿರ್ತೀವಲ್ವ, ಅಲ್ಲಿ ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪಲ್ಲಿ ಹೋಗಿ ನೀವು ಸಿಂಗಲ್ ಕ್ರೋಶೆ ಮಾಡಿದ್ರೆ ಆಯಿತು. ಅದನ್ನು ಪೀಕೌಟ್ ಸ್ಟಿಚ್ ಅಂತ ಕರಿತೀವಿ, ಓಕೆನಾ. ಇನ್ನೊಂದ್ಸಲ ಹೇಳ್ತೀನಿ ನಿಮಗೆ. ಸೊ ನೋಡಿ ಈ ರೀತಿ ಪೀಕೌಟ್ ಸ್ಟಿಚ್ ಅಂತ ಕರಿತೀವಿ, ಅದು ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ ಆ ಡಿಸೈನು, ಓಕೆನಾ. ಸೊ ಇದು ಪೀಕೌಟ್ ಸ್ಟಿಚ್ ಅಂತ ಕರಿತೀವಿ. ಮತ್ತೆ ಏನು ಮಾಡಬೇಕು, ಡಬಲ್ ಕ್ರೋಶೆ ಮಾಡ್ಕೊಬೇಕು. ಮತ್ತೆ ಡಬಲ್ ಕ್ರೋಶೆ ಆದಮೇಲೆ ನೋಡ್ಬೋದು, ಡಬಲ್ ಕ್ರೋಶೆ ಆದಮೇಲೆ ಅಥವಾ ನಿಮಗೆ ನೆನ್ಪಿಟ್ಕೊಳ್ಳೋಕ್ಕಾಗ್ತಾಯಿಲ್ಲ ಯಾವ ರೀತಿ ಅದು ಪೀಕೌಟ್ ಸ್ಟಿಚ್ಚು ಅಂದರೆ ನೋಡಿ ಈ ರೀತಿ ಎಲ್ಲಿ ಮಾಡಬೇಕು ಅದು ಅಂದರೆ ಈ ರೀತಿ ಡಬಲ್ ಕ್ರೋಶೆ ಆದಮೇಲೆ ಈಗ ಎರಡು ನಿಮಗೆ ಡಬಲ್ ಕ್ರೋಶೆ ಆಯ್ತಲ್ವಾ. ಸೊ ಎರಡು ಡಬಲ್ ಕ್ರೋಶೆ ಮಧ್ಯದಲ್ಲಿ ನೋಡಿ ಈ ರೀತಿ ತ್ರೀ ಚೈನ್ಸ್ ಹಾಕ್ಕೊಂಡು ಎರಡು ಡಬಲ್ ಕ್ರೋಶೆ ಮಧ್ಯದಲ್ಲಿ ನಿಮಗೆ ಸಾರಿ ನೋಡಿ ಮಧ್ಯದಲ್ಲಿ ನಿಮಗೆ ಆ ಥರ ಸಿಂಗಲ್ ಕ್ರೋಶೆ ಮಾಡ್ಕೊಬೇಕಾಗುತ್ತೆ. ಅದು ಪೀಕೋಟ್ ಸ್ಟಿಚ್ ಅಂತ ಕರಿತೀವಿ. ಪೀಕೋಟ್ ಸ್ಟಿಚ್ ಹೆಂಗೆ ಮಾಡಬೋದು ಅಂತ ಗೊತ್ತಾಯ್ತಲ್ವಾ. ಸೊ ಎರಡು ಡಬಲ್ ಕ್ರೋಶೆ ಮಧ್ಯದಲ್ಲಿ ನೀವು ಆ ಥರ ನೀವು ಸಿಂಗಲ್ ಕ್ರೋಶೆ ಮಾಡಿಕೊಂಡ್ರೆ ಫಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅದನ್ನು ಪಿಕೋಟ್ ಸ್ಟಿಚ್ ಅಂತ ಕರಿತೀವಿ. ಪ್ರತಿ ಡಬಲ್ ಕ್ರೋಶೆ ಆದಮೇಲೆ ನಿಮಗೆ ಪಿಕೋಟ್ ಸ್ಟಿಚ್ಚು ಕಂಪಲ್ಸರಿ ಮಾಡಲೇಬೇಕು. ಅದೇ ನಿಮಗೆ ಒಂದು ಹೈಲೈಟಿಂಗು, ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ, ಡಿಸೈನ್ಗೆ ಅದೇ ಮೇನ್ ಹೈಲೈಟ್, ಓಕೆನಾ. ಸೊ ನೋಡಿ ಮತ್ತೆ ಡಬಲ್ ಕ್ರೋಶೆ ಮಾಡಿಕೊಂಡು ಪಿಕೋಟ್ ಸ್ಟಿಚ್ಚು ಕೇರ್ಫುಲ್ಲಾಗಿ ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆ. ಸೊ ನೋಡಿ ಈ ರೀತಿ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಲ್ವಾ. ಸೊ ಹಾಗೆಯೇ ನಿಮ್ಗೆ ಯಾರಿಗೆಲ್ಲ ಆಮೇಲೆ ನಿಮಗೆ ಏನಾದರೂ ಡಿಸೈನ್ಸ್ ರಿಕ್ವೆಸ್ಟೆಡ್ ಡಿಸೈನ್ಸ್ ಇದ್ರೇನು ನೀವು ಫೋಟೋ ಕಳಿಸ್ಬೋದು. ಇನ್ಸ್ಟಾ I D ಇದೆ ನಂದು, ಅದನ್ನು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೇಮ್ Thread and Needle ಅಂತಲೇ ನೇಮಲ್ಲಿ ಇದೆ, ಅದರಲ್ಲಿ ನೀವು ಕಳಿಸ್ಬೋದು. ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ನಾನು ನಿಮಗೆ ಪೋಸ್ಟ್ ಮಾಡ್ತೀನಿ, ಓಕೆನಾ. ಅದರದ್ದು ವೀಡಿಯೋ ಮಾಡಿ ಹಾಕ್ತೀನಿ. ಇನ್ ಕೇಸ್ ಏನಾದರೂ ಈ ವಿಡಿಯೋ ನೋಡಿಕೊಂಡು ಈ ಡಿಸೈನೇ ಟ್ರೈ ಮಾಡಿದರೆ, ಸೊ ನಿಮಗೂ ಏನಾದರೂ ಶೇರ್ ಮಾಡಬೇಕು ಅಂತಿದ್ದರೆ ಎಸ್ ಇನ್ಸ್ಟಾಗ್ರಾಮ್ I ಡಿನಲ್ಲಿ ನೀವು ಶೇರ್ ಮಾಡ್ಬೋದು. ನೋಡಿ ಆಯ್ತಲ್ವಾ. ಸೊ ಮತ್ತೆ ಏನು ಮಾಡಬೇಕು, ಡಬಲ್ ಕ್ರೋಶೆ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು. ಸೊ ನೋಡಿ ಒನ್ ಒಂದಲ್ಲಿ ಎರಡು ಮತ್ತು ಒಂದಲ್ಲಿ ಎರಡಲ್ಲಿ ಸಾರಿ ಎರಡಲ್ಲಿ ಒಂದು ಮತ್ತು ಎರಡಲ್ಲಿ ಒಂದು ಮಾಡಿದ್ರೆ ಡಬಲ್ ಕ್ರೋಶೆ ಆಲ್ರೆಡಿ ಗೊತ್ತಿದೆ ಅಲ್ವಾ. ಸೊ ಮತ್ತೆ ಏನು ಮಾಡಬೇಕು ನೋಡಿ, ಒನ್ ಟೂ ತ್ರೀ. ಪ್ರತಿ ಡಬಲ್ ಕ್ರೋಶೆ ಆದಮೇಲೆ ನೀವೇನು ಮಾಡಬೇಕು ಅಂದರೆ ತ್ರೀ ಚೈನ್ ಹಾಕ್ಕೊಳ್ಳಿ. ತ್ರೀ ಚೈನ್ ಆದಮೇಲೆ ಆಗಲೇ ಹೇಳಿದ್ನಲ್ವಾ, ಎರಡು ಡಬಲ್ ಕ್ರೋಶೆ ಮಧ್ಯದಲ್ಲಿ ಈ ಥರ ಸಿಂಗಲ್ ಕ್ರೋಶೆ ಮಾಡ್ಕೊಬೇಕಾಗುತ್ತೆ ನೋಡಿ ಈ ರೀತಿ, ಓಕೆನಾ. ಅದು ಒಂದು ಪಿಕೋಟ್ ಸ್ಟಿಚ್ ಅಂತ ಹೇಳ್ತೀವಿ. ಪಿಕೋಟ್ ಸ್ಟಿಚ್ಚು ರೆಡಿ ಆಯಿತು ನೋಡಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಆ್ಯಕ್ಚುಲಿ ನಾನು ಸ್ಯಾರಿಗೆ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಡಬಲ್ ಕ್ರೋಶೆ ಮೇಲ್ಗಡೆ ಪಿಕೋಟ್ ಸ್ಟಿಚ್ ಅಂತ ಬಂದಿದೆ, ಪಿಕೋಟ್ ಸ್ಟಿಚ್ ಬಂದಿದೆ.
ನಾನು ಆ್ಯಕ್ಚುಲಿ ಸ್ಯಾರಿಗೆ ಮಾಡಿದ್ದೀನಿ, ಅದು ಫೈನಲ್ ಲುಕ್ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಆ ಸ್ಯಾರಿಗೆ ಮಾಡಬೇಕಾದ್ರೆ. ಬಟ್ don't worry, ಅದು ಫೈನಲ್ ಫೈನಲಲ್ಲಿ ಶೇರ್ ಮಾಡಿದ್ದೀನಿ, ಎಂಡಲ್ಲಿ ಶೇರ್ ಮಾಡಿದ್ದೀನಿ ಫೈನಲ್ ಲುಕ್ಕು ಸ್ಯಾರಿಗೆ ಹಾಕಿರೋದು. ಮಿಸ್ ಮಾಡ್ಕೊಬೇಡಿ ಯಾರೂ, ಖಂಡಿತ ಫುಲ್ಲು ವೀಡಿಯೋ ವಾಚ್ ಮಾಡಿ. ನಿಮಗೆ ಕಂಪ್ಲೀಟಾಗಿ ಈ ವಿಡಿಯೋ ಅಂದರೆ ಈ ಡಿಸೈನ್ ಗೊತ್ತಾಗಬೇಕು ಅಂದರೆ ಕಂಪ್ಲೀಟಾಗಿ ವಾಚ್ ಮಾಡಿ, ಓಕೆನಾ? ಈ ಡಿಸೈನ್ ಬಂದು ಅಡ್ವಾಂಟೇಜ್ ಏನು ಅಂದರೆ ನಿಮಗೆ ಕುಚ್ಚಿಲ್ವಲ್ಲ, ಹಾಗಾಗಿ ನಿಮಗೆ ಸ್ಲೀವ್ಸ್ ಪಾರ್ಟ್ಗೂ ಟ್ರೈ ಮಾಡ್ಬೋದು, ಬ್ಲೌಸ್ ಸ್ಲೀವ್ಸ್ ಪಾರ್ಟ್ಗೂ ಟ್ರೈ ಮಾಡ್ಬೋದು. ಅಥವಾ ಇದು ಏನು ಹೇಳಿ ದುಪ್ಪಟ್ಟ ಇರುತ್ತಲ್ವ, ಸೊ ಗ್ರ್ಯಾಂಡ್ ದುಪ್ಪಟ್ಟ ಏನಿದ್ರೆ ಅದಕ್ಕೂ ನೀವು ಟ್ರೈ ಮಾಡ್ಬೋದು. ನೀವು ಸೀರೆ ಟ್ರೈ ಮಾಡಾದ್ಮೇಲೂ ನೀವು ಸಿಂಗಲ್ ಪ್ಲೀಟ್ ಮಾಡಿಬಿಟ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹೈಲೈಟ್ ಆಗುತ್ತೆ. ಆಮೇಲೆ ಸ್ಪೆಷಲ್ ಏನು ಅಂದರೆ, ಸ್ಪೆಷಾಲಿಟಿ ಅಂದರೆ ಈ ಡಿಸೈನ್ಗೆ ನಾನು ಹ್ಯಾಂಗಿಂಗ್ ಬೀಡ್ಸ್ ಯೂಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಿಸ್ ಮಾಡ್ಕೊಬೇಡಿ ಫೈನಲ್ ಲುಕ್ಕು ಅಷ್ಟೇ. ಸೊ ನೋಡಿ ಈ ರೀತಿ ನಾನು ಹ್ಯಾಂಗಿಂಗ್ ಬೀಡ್ಸ್ ಯೂಸ್ ಮಾಡಿದ್ದೀನಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಬೀಡ್ಸ್ನ ಯೂಸ್ ಮಾಡ್ಬೋದು. ನನ್ನ ಪರ್ಸ್ನಲ್ ಕೇಳಿದ್ರೆ ಚಾಯ್ಸ್ ಅಂದರೆ ನನ್ನ ಟೇಸ್ಟ್ ಪ್ರಕಾರ ಹ್ಯಾಂಗಿಂಗ್ ಬೀಡ್ಸೇ ಇದಕ್ಕೆ ಸೂಟ್ ಆಗೋದು. ಈ ಡಿಸೈನ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಫೈನಲ್ ಲುಕ್ ನೋಡ್ಬೋದು, ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ ಈ ರೀತಿ ಅದಕ್ಕೆ ಹುಕ್ ಆಲ್ರೆಡಿ ರೆಡಿ ಇರುತ್ತಲ್ವಾ, ಸೊ ಈ ರೀತಿ ಜಸ್ಟ್ ಅಟ್ಯಾಚ್ ಮಾಡಿದ್ರೆ ಆಯಿತು, ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಮತ್ತೆ ಡೈರೆಕ್ಟಾಗೇ ಡಬಲ್ ಕ್ರೋಶೆ ಮಾಡ್ಕೊಬೇಕಾಗುತ್ತೆ. ಜಸ್ಟ್ ನೋಡಿ ಇದೇ ರೀತಿ, ಓಕೆನಾ? ಡಬಲ್ ಕ್ರೋಶೆ ಮಾಡಾದಮೇಲೆ ಮತ್ತೇನು ಮಾಡಬೇಕು ಗೊತ್ತಾಯಿತು ಅನಿಸುತ್ತೆ ಈ ಡಿಸೈನು. ಡಬಲ್ ಕ್ರೋಶೆ ಇಮಿಡಿಯೇಟ್ ಆಗಿದ ತಕ್ಷಣ ತ್ರೀ ಚೈನ್ ಮಾಡಿ ಮತ್ತು ಎರಡು ಡಬಲ್ ಕ್ರೋಶೆ ಮಧ್ಯದಲ್ಲಿ ನೀವು ಸಿಂಗಲ್ ಕ್ರೋಶೆನ ಮಾಡಿ ಲಾಕ್ ಮಾಡಬೇಕಾಗುತ್ತೆ. ಅದು ಒಂದು ಪಿಕೌಟ್ ಸ್ಟಿಚ್ ಅಂತ ಕರಿತೀವಿ. ಪ್ರತಿ ಡಬಲ್ ಕ್ರೋಶೆ ಆದಮೇಲೂ ನೀವು ಪಿಕೌಟ್ ಸ್ಟಿಚ್ ಮಾಡಬೇಕು, ನಿಮ್ಗೆ ಅದಕ್ಕೆ ಆ ಡಿಸೈನ್ ಹೈಲೈಟ್ ಆಗೋದು, ಓಕೆನಾ? ಸೊ ನೋಡಿ ಮಾಡ್ತಾಯಿದ್ದೀನಿ ನಾನಿಲ್ಲಿ picot stitch one two three. In case ಯಾರಾದರೂ ಮತ್ತೆ ಬೇಕು ಅಂದರೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ನೋಡಿ. ಪಿಕೌಟ್ ಸ್ಟಿಚ್ಚು ನೋಡಿ, ಎರಡು ಡಬಲ್ ಕ್ರೋಶೆ ಮಧ್ಯದಲ್ಲಿ ತ್ರೀ ಚೈನ್ ಆದಮೇಲೆ ಹೋಗಿ ಅಲ್ಲಿ ನೀವು ಲಾಕ್ ಮಾಡಬೇಕಾಗುತ್ತೆ, ಸಿಂಗಲ್ ಕ್ರೋಶೆ ಮಾಡಬೇಕಾಗುತ್ತೆ ಅಷ್ಟೇ, ಇನ್ನೇನು ಇಲ್ಲ. ಸಿಂಪಲ್ ಈ ಡಿಸೈನು ತುಂಬಾ ಬೇಗ ಫಿನಿಶ್ ಆಗುತ್ತೆ. ಇನ್ ಕೇಸ್ ಯಾರಾದರೂ ಕಸ್ಟಮರ್ಗೂ ನಿಮಗೆ ಬೇಗ ಫಿನಿಶ್ ಮಾಡಿಕೊಡಿ, ಪ್ಲಸ್ ಚೆನ್ನಾಗೂ ಕಾಣಿಸ್ಬೇಕು, ಕುಚ್ಚು ಬೇಡ ಅಂತ ಹೇಳ್ತಾ ಇರ್ತಾರಲ್ವ, ಯೂಶ್ವಲಿ ಕುಚ್ಚು ಇಷ್ಟಪಡಲ್ಲ ಕೆಲವರು. ಸೊ ಆವಾಗ ನೀವು ಈ ರೀತಿ ಡಿಸೈನ್ಸ್ನೂ ಅವ್ರಿಗೆ ಸಜೆಸ್ಟ್ ಮಾಡ್ಬೋದು ಖಂಡಿತ. ಹಾಗೆ ನಿಮ್ಮ ಸೀರೆಗೂ ಮಾಡ್ಕೊಬೋದು. ಯಾರೆಲ್ಲ ಟ್ರೈ ಮಾಡಿದ್ದೀರಾ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಏನಾದರೂ ಡೌಟ್ ಇದ್ರೂ ನೀವು ಕಮೆಂಟ್ ಮಾಡ್ಬೋದು. ಸೊ ರಿಕ್ವೆಸ್ಟೆಡ್ ಡಿಸೈನ್ಸ್ ಇದ್ರೇನು ಆಗಲೇ ಹೇಳಿದ್ನಲ್ಲ, ಇನ್ಸ್ಟಾ I D ಇದೆ, Thread and Needle ಅಂತಲೇ ಹೆಸರಲ್ಲಿದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ, ಓಕೆನಾ? ಚೆಕ್ ಮಾಡಿ ಅಲ್ಲಿ ಕಳಿಸ್ಕೊಡಿ, ಫಾಲೋ ಮಾಡಿ ಹಾಗೇ. ಸೊ ನೋಡಿ ಈ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಇನ್ನೊಂದು ಏನಂದರೆ ವೇರಿಯೇಷನು ನೀವು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬೋದು. ಬೀಡ್ಸ್ ಆ್ಯಡ್ ಮಾಡೋದ್ರಲ್ಲಿ ನಾನು four double crochet with picot ಆದಮೇಲೆ ಪ್ರತಿ four double crochet picot stitch ಆದಮೇಲೆ ನಾನು ಒಂದು ಹ್ಯಾಂಗಿಂಗ್ ಬೀಡ್ಸ್ ಆ್ಯಡ್ ಮಾಡಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಡಿಸ್ಟೆನ್ಸಲ್ಲಿ ಎಷ್ಟು ದೂರ ಬೇಕೋ ಅಷ್ಟು ದೂರದಲ್ಲಿ ನೀವು ಬೀಡ್ಸ್ನ ಆ್ಯಡ್ ಮಾಡ್ಕೋಬೋದು. ನಾನು ಈ ರೀತಿಯೇ ನಾನು ಮಾಡಿರೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಥವಾ ಹತ್ತತ್ತಾದಮೇಲೆ ನೀವು ಒಂದು ಬೀಡ್ಸ್ ಹಾಕ್ಕೊಬೋದು.
ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬೋದು, ಓಕೆನಾ? ಸೊ ನಾನು ಈ ರೀತಿ ಮಾಡಿದ್ದೀನಿ. ನನ್ನ ಕೇಳಿದ್ರೆ ಹ್ಯಾಂಗಿಂಗ್ ಬೀಡ್ಸೇ ಇದಕ್ಕೆ ಸೂಟಬಲ್ಲು ಅಂತ ಹೇಳ್ತೀನಿ. ಇನ್ ಕೇಸ್ ಬೇಕು ಅಂದರೆ ನಿಮಗೆ ರೌಂಡ್ ಬೀಡ್ಸ್ ಹಾಕ್ಕೊಬೋದು. ರೌಂಡ್ ಬೀಡ್ಸ್ ಸಿಗುತ್ತಲ್ವಾ, ಚಿಕ್ಕದು ದೊಡ್ಡದು ಅಥವಾ ಕ್ರಿಸ್ಟಲ್ಲು ಯಾವ ರೀತಿ ಬೇಕಾದರೂ ಆ ರೀತಿ ಯೂಸ್ ಮಾಡ್ಬೋದು. ಫೈನಲ್ ಫೈನಲ್ ಲುಕ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನಕ್ಕೆ ನಾನು ಅಷ್ಟೊಂದು ಹೇಳ್ತಾ ಇದ್ದೀನಿ ಈ ಡಿಸೈನ್ ಬಗ್ಗೆ ಅಂತ. ಬಟ್ ತುಂಬಾ ಟ್ರಸ್ಟ್ ಮೀ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಡೆಫಿನೆಟಾಗಿ ನೀವು ಟ್ರೈ ಮಾಡಿ. ಮೈಸೂರು ಸಿಲ್ಕ್ ಸೀ ಮೈಸೂರು ಸಿಲ್ಕ್ ಸೀರೆ ಇದ್ದರೆ ಅಂತೂ ಅದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ಟ್ರೈ ಮಾಡಿ, ಡೆಫಿನೆಟಾಗಿ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ನೋಡಿ, ಇಷ್ಟೇ ನಾನು ಈ ಥರ ವೇರಿಯೇಷನ್ ಮಾಡ್ಕೊಂಡು ಮಾಡಿದ್ದೀನಿ ಬೀಡ್ಸಲ್ಲಿ. ಓಕೆ, ಬೀಡ್ಸ್ ಎಷ್ಟು ದೂರ ಹಾಕಿದ್ದೀನಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಹತ್ತು ಡಬಲ್ ಕ್ರೋಶೆ ವಿತ್ ಪಿಕೋಟ್ ಆದಮೇಲೆ ಪ್ರತಿ ಹತ್ತು ಸಲ ಮಾಡಾದಮೇಲೆ ನೀವು ಒಂದು ಬೀಡ್ಸ್ ಆ್ಯಡ್ ಮಾಡ್ಕೋಬೋದು. ಯಾವ ಥರ ಬೇಕಂದರೆ ಆ ಥರ ಮಾಡ್ಕೋಬೋದು. ನಾನಿಲ್ಲಿ ವೀಡಿಯೋಗೆ ತೋರ್ಸೋಕ್ಕೋಸ್ಕರ ನಿಮಗೆ ಫೋರ್ ಹಾಕಿ ತೋರಿಸ್ತಾ ಇದ್ದೀನಿ. Four double crochet with picot ಆದಮೇಲೆ ಪ್ರತಿ ಫೋರ್ ಅದು ಮಾಡಾದಮೇಲೆ ನಿಮಗೆ ಒಂದೊಂದು ಹ್ಯಾಂಗಿಂಗ್ ಬೀಡ್ಸ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಬಿಗಿನರ್ಸ್ ಆಗಿದ್ರಂತೂ ಡೆಫಿನೆಟಾಗಿ ಟ್ರೈ ಮಾಡಬೇಕು. ಇದರಲ್ಲಿ ಏನು ಕಷ್ಟನೇ ಇಲ್ಲ, ಜಸ್ಟ್ ಡಬಲ್ ಕ್ರೋಶೆ ಮತ್ತು ಪಿಕೋಟ್ ಸ್ಟಿಚ್ ಅಷ್ಟೇ. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಸಿಂಗಲ್ ಸ್ಟೆಪ್ಪಲ್ಲೇ ಮುಗ್ದೋಗುತ್ತೆ, ಓಕೆನಾ? ಆ್ಯಕ್ಚುಲಿ ಅಡ್ವಾಂಟೇಜ್ ಅಂದರೆ ನೀವು ಕಲೀಲೂಬೋದು, ಜೊತೇಲಿ ಒಂದು ಡಿಸೈನು ಹಾಕ್ಬೋದು ಅಲ್ವಾ? ಸೊ ಎಷ್ಟು ಈಸಿ ಇದೆ ಅಲ್ವಾ? ಸೊ ಡೆಫಿನೆಟಾಗಿ ಟ್ರೈ ಮಾಡಿ. ಸೊ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಮರಿಬೇಡಿ, ಕಮ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ಆದಷ್ಟು ಶೇರ್ ಮಾಡಿ ವೀಡಿಯೋನ. ಸೊ ನೋಡಿ, ಈ ರೀತಿ ಹ್ಯಾಂಗಿಂಗ್ ಬೀಡ್ಸ್ ಹಾಕ್ಕೊಂಡು ಮಾಡಿರೋದು, ಓಕೆನಾ? ಈ ಡಿಸೈನ್ನ ತುಂಬಾ ಚೆನ್ನಾಗಿದೆ, ನೀವು ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಈಗಲೇ. ಇನ್ನು ಫೈನಲ್ ಔಟ್ಪುಟ್ ನೋಡ್ರೆ ನಿಮಗೆ ಗೊತ್ತಾಗುತ್ತೆ, because ಸ್ಯಾರಿನಲ್ಲಿ ನೋಡ್ರೆ ನಿಮ್ಗೆ ಗೊತ್ತಾಗೋದಲ್ವಾ. ಇದು ನಾನು ಸ್ಯಾಂಪಲ್ಗೆ ಹಾಕ್ತಾಯಿದ್ದೀನಿ, ಹಾಗಾಗಿ ನಿಮ್ಗೆ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ. ಫೈನಲ್ ಲುಕ್ ವೇಟ್ ಮಾಡಿ, ಮಿಸ್ ಮಾಡ್ಕೊಬೇಡಿ. ನೋಡಿ, ಬಿಗಿನರ್ಸ್ಗಾಗಿದ್ರೆ ಅಂತೂ ತುಂಬ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಇದನ್ನು. ಸೊ ನೀವು ವಾಚ್ ಮಾಡ್ಬೋದು. ಇನ್ ಕೇಸ್ ಇಲ್ಲ ನಮ್ಗೆ ಗೊತ್ತಿದೆ ಅಂದರೆ ಜಸ್ಟ್ ಐಡಿಯಾ ತೊಗೊಂಡು ನೀವು ಫೈನಲ್ ಲುಕ್ನ ನೋಡ್ಬೋದು, ಆ ಥರನೂ ನೀವು ಮಾಡ್ಬೋದು, ಓಕೆನಾ? ಸೊ ನೋಡಿ, ಈ ರೀತಿ ಸಿಂಗಲ್ ಈ ಥರ ಡಬಲ್ ಕ್ರೋಶೆ ಮಾಡ್ಕೊಂಡಾದಮೇಲೆ ಮತ್ತು ಅದೇ ರೀತಿ ಫುಲ್ಲು ಸೀರೆ ಪೂರ್ತಿ ಅದೇ ಥರನೇ ಮಾಡ್ಕೊಬೋದು. ಆಗಲೇ ಹೇಳಿದ್ನಲ್ಲ ನಿಮಗೆ ಇದೊಂದು ಅಡ್ವಾಂಟೇಜ್ ಮತ್ತೆ ಏನು ಅಂದರೆ, ಇನ್ನೊಂದು ನಿಮಗೆ ಏನು ಕುಚ್ಚು ಬಂದಿಲ್ವಲ್ಲ, ಹಾಗಾಗಿ ನೀವು ಸೀರೆಗೆ ಮತ್ತು ಬ್ಲೌಸ್ ಬ್ಲೌಸ್ ಪಾರ್ಟ್ಗೂ ಟ್ರೈ ಮಾಡ್ಬೋದು, ಓಕೆನಾ? ಸೇಮ್ ಇದು ಕಾಂಬೋ ಮಾಡ್ಕೋಬೋದು ನೀವು, ಬ್ಲೌಸು ಮತ್ತು ಸೀರೆಗೂ ಎರಡಿಗೂ ಮಾಡಿ ಟ್ರೈ ಮಾಡ್ಬೋದು. ಸೊ ಅದು ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಫೈನಲ್ ಲುಕ್ ನೋಡ್ ನೋಡೋಣ ಹೇಗೆ ಕಾಣಿಸ್ತಾ ಇದೆ ಅಂತ ವೇಟ್ ಮಾಡ್ತಾಯಿದ್ರಲ್ವಾ? ಸೊ ನೋಡಿ, ಇದೇ ಥರ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಸೀರೆ ಪೂರ್ತಿ. ಸೊ ಎಸ್, ವಾ, ಫೈನಲ್ ಲುಕ್ ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಇದು ನನ್ನದೇ ಸ್ಯಾರಿ ಪರ್ಸ್ನಲ್ಲು, ಓಕೆನಾ? ಅದಕ್ಕೆ ಟ್ರೈ ಮಾ ಅಂದರೆ ಬೇಗ ಹಾಕಬೇಕಿತ್ತು, ಒಂದು ಫಂಕ್ಷನ್ ಇತ್ತು, ಏನು ಮಾಡೋದು ಅಂತ ಥಿಂಕ್ ಮಾಡಬೇಕಾದ್ರೆ ಈ ಡಿಸೈನ್ ನನಗೆ ನೆನಪಾಯಿತು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಪೈತಾನಿ ಸ್ಯಾರಿ ಅಂತ ಹೇಳ್ತೀವಿ, maroon with green, Rama green ಬಂದಿತ್ತು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ನೋಡ್ಬೋದು ಫುಲ್ಲು ಪೂರ್ತಿ ಸೀರೆ ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಇದೆ ಅಂತ. ಸೊ ಆ ಸ್ಟಿಚ್ಚು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? Double crochet with picot stitch add ಮಾಡಿರೋದ್ರಿಂದ. ಹಾಗೆ ಹ್ಯಾಂಗಿಂಗ್ ಬಿಡ್ಸ್ ನೋಡಿ, ಲುಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಹ್ಯಾಂಗ್ ಆಗ್ತಾ ಇರುತ್ತಲ್ವ ಅದು, ಚೆನ್ನಾಗಿ ಕಾಣಿಸುತ್ತೆ ನಿಮಗೆ, ಸೀರೆಗೆ ಹೈಲೈಟ್ ಆಗುತ್ತೆ ಅದು, ಓಕೆನಾ? ಈ ರೀತಿ ಯೂಸ್ ಮಾಡ್ಕೊಂಡು ಮಾಡಿರೋದು ನೋಡಿ, ತುಂಬಾ ಇಷ್ಟ ಆಯಿತು ನನಗೆ. ನಿಮಗೂ ಇಷ್ಟ ಆಗುತ್ತೆ ಖಂಡಿತ ಅಂದ್ಕೊತೀನಿ. ಡೆಫಿನೆಟಾಗಿ ಮಿಸ್ ಮಾಡ್ಕೊಬೇಡಿ, ಟ್ರೈ ಮಾಡಿ. ಟ್ರೈ ಮಾಡೋ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಆದಷ್ಟು ಶೇರ್ ಮಾಡಿ ವೀಡಿಯೋಸ್ನ, ಯಾರಿಗಾದ್ರೂ ಇಂಟ್ರೆಸ್ಟ್ ಇರುತ್ತಲ್ಲ ಈ ಕುಚ್ಚು ರಿಲೇಟೆಡ್ ವೀಡಿಯೋಸಲ್ಲಿ, ಆದಷ್ಟು ಶೇರ್ ಮಾಡಿ. ಸುಮಾರು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ ಒಂದ್ಸಲಿ, ಓಕೆನಾ? ನನ್ನ ಚಾನಲ್ಗೆ ವಿಸಿಟ್ ಮಾಡಿ ಚೆಕ್ ಮಾಡಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ರೀಸೆಂಟಾಗಿ ನನ್ನ ಚಾನಲಲ್ಲಿ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆದರು. So thank you so much ನಿಮಗೆ. ಈ ವಿಡಿಯೋದಲ್ಲಿ ಎಲ್ಲರಿಗೂ thanks ಹೇಳ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಆದಷ್ಟು ಹೀಗೆ ಶೇರ್ ಮಾಡ್ತಾಯಿರಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು, ಖುಷಿನೂ ಆಗಿದೆ ನನಗೆ ಒನ್ ಕೆ ಸಬ್ಸ್ಕ್ರೈಬರ್ ರೀಚ್ ಆಗಿದ್ದಕ್ಕೆ. Thank you so much, bye, thank you.